ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಸ್ಥಳೀಯ ಕಲಾವಿದ ಬಸವರಾಜ್ ಎಂಡಿ ನಿರ್ದೇಶನದಲ್ಲಿ ಗಂಗಾವತಿ ನೂತನ ಚಲನಚಿತ್ರದ ಚಿತ್ರೀಕರಣ ಆರ್ ಪಿಕ್ಚರ್ಸ್ ಹಾಗೂ ನೀಲಕಂಠೇಶ್ವರ ಸಿನಿ ಪ್ರೊಡಕ್ಷನ್ ರವರ ರಾಮಾರ್ಜುನ ಹಾಗೂ ಗಂಗಾವತಿ ಸ್ಥಳೀಯ ಕಲಾವಿದ ಬಸವರಾಜ್ ಎಂಡಿ ನಿರ್ದೇಶನದಲ್ಲಿ ಹಾಗೂ ಕತೆ, ಚಿತ್ರಕತೆ, ಸಂಕಲನ, ಸಂಭಾಷಣೆ ತಮ್ಮ ನೇತೃತ್ವದಲ್ಲಿ ಬಹುತೇಕ ಸ್ಥಳೀಯ ಕಲಾವಿದರೊಂದಿಗೆ ನಗರದ ವಿವಿಧ ಭಾಗಗಳಲ್ಲಿ ಚಿತ್ರೀಕರಣಗೊಳಿಸಲಾಗುತ್ತಿರುವ ಗಂಗಾವತಿ ಎಂಬ ನೂತನ ಚಲನಚಿತ್ರದ ಸಂಭಾಷಣೆ, ಚಿತ್ರಕತೆ, ಸಂಕಲನಕಾರ ರಾಮಾರ್ಜುನ್ ಹೇಳಿದರು. ಅವರು ವಡ್ಡರಟ್ಟಿಯ ಮಹಾದೇವಪ್ಪ ಮಾಂತುಗೊಂಡ ಅವರ ಮನೆಯ ಆವರಣದ ಚಿತ್ರೀಕರಣ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಈಗಾಗಲೇ ಕೆಲವು ದಿನಗಳಿಂದ ಗಂಗಾವತಿಯ ಸುತ್ತಮುತ್ತಲಿನ ಹೊರಾಂಗಣ ಪ್ರದೇಶಗಳಲ್ಲಿ ಭರದಿಂದ ಸಾಗುತ್ತಿದ್ದು ಅತ್ಯುತ್ತಮವಾದ ಕಥೆಯನ್ನು ಹೊಂದಿದೆ. ಕಲಾವಿದರುಗಳಾದ ತಾರಾಗಣದಲ್ಲಿ R Pictures, Neelakanteshwara cine production Gangavathi ಚಲನಚಿತ್ರ ಆರ್ ಪಿಕ್ಚರ್ಸ್ ರವರ ನೀಲಕಂಠೇಶ್ವರ ಸಿನಿ ಪ್ರೊಡಕ್ಷನ್ ಹಾಗೂ ಕತೆ, ಚಿತ್ರಕತೆ, ಸಂಭಾಷಣೆ ರಾಮಾರ್ಜುನ್, ನಿರ್ದೇಶನ ಬಸವರಾಜ್ ಎನ್ಡಿ ಅವರಿಂದ ಗಂಗಾವತಿ ಚಲನಚಿತ್ರದ ಗಂಗಾವತಿಯ ನುರಿತ ತಾರಾ ಬಳಗದಿಂದವರಿಂದ ಚಿತ್ರೀಕರಣವು ಭರದಿಂದ ಸಾಗಿದೆ. ತಾರಾಗಣ ಬಳಗ ರಾಮಾರ್ಜುನ್, ಮಂಜುಸಾಗರ್, ಭಗವಾನ್, ಪ್ರವೀಣ್ ವರ್ಣ, ಲಾಂಕಾರ, ಮಬ್ರುಮಕರ, Basavaraj fighter, Veeresh T V G, Akash K S, Tatanna, Sachin, Vikram, Lakshmi, Akanksha, Vaishali, Virupakshappa Shirwar, Maruti Aili, Ramesh Netra, Venkatesh Ingalagi, Nagaraj Ragadappa, Sharanappa ಅದ್ಭುತ ನಡಿಗೆ, ದಂಡಿನ್ ಹನುಮಂತಪ್ಪ ಮಲ್ಲಾಪುರ ಹಾಗೂ ಛಾಯಾಗ್ರಾಹಕರು ಸದಾಶಿವ ಹಿರೇಮಠ್ ಹಾಗೂ ನೃತ್ಯ ನಿರ್ದೇಶನ ರಾಮಕೃಷ್ಣ ಸಿಡಿ ಸೇರಿದಂತೆ ಅನೇಕ ನುರಿತ ತಾರಾಗಣದಲ್ಲಿ ಇದ್ದಾರೆ. ಸೇರಿದಂತೆ ಇಲ್ಲಿನ ಸರ್ವ ಕಲಾವಿದರ ಸಹಕಾರ ಪಡೆದು ಚಿತ್ರ ನಿರ್ಮಿಸಲಾಗುತ್ತಿದ್ದು, ಅಂದಾಜು ಸುಮಾರು ವೆಚ್ಚ ಇಪ್ಪತ್ತೈದು ಲಕ್ಷದ ಅಧಿಕವಾಗಲಿದೆ. ಈಗಾಗಲೇ ಸಾಕಷ್ಟು ಚಿತ್ರಗಳಿಗೆ ಸಹ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ ಅನುಭವವನ್ನು ಹೊಂದಿದ್ದು, ಗಾಂಧಿ ಗ್ರಾಮ ಎಂಬ ತಮ್ಮ ನಿರ್ದೇಶನ ಚಿತ್ರಕ್ಕೆ ವಿಶೇಷ ಗೌರವ ಪ್ರಾಪ್ತವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಛಾಯಾಗ್ರಹಣಕಾರರು, ಕಲಾವಿದರು ಉಪಸ್ಥಿತರಿದ್ದರು.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಮಂಜು ಸಾಗರ್. ನಾನು ಡ್ರಾಮಾ ಆರ್ಟಿಸ್ಟು. ಯಾವುದು ಸಿನಿಮಾ ಸೀರಿಯಲ್ ಯಾವುದೂ ಮಾಡಿಲ್ಲ. ಇದು ಪ್ರಥಮ ಬಾರಿಗೆ ರಾಮಾರ್ಜುನ್ ಸರ್ ಕಡೆಯಿಂದ ನಾಯಕ ನಟನಾಗಿ ಮ್, ಅಭಿನಯಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನಮಸ್ಕಾರ.
ನಮಸ್ಕಾರ sir. Lead character Basavaraj sir ನನ್ನನ್ನು ಆರ್ಟಿಸ್ಟಾಗಿ ಕರ್ಸಿದ್ರು. ಸೀರಿಯಲ್ ಮಾಡಿದ್ದೀನಿ ಸರ್.
ಸರ್ ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್, ಆಕಾಶ್ ಅಂತ ಸರ್, ಚಿತ್ರದುರ್ಗ ಸರ್ ನನ್ನ ಪ್ರಾಪರು. ನಾನಿಲ್ಲಿ ನಾಗರಬಾವಿಯಲ್ಲಿ ಇದ್ದೆ ಸರ್. ಅಂದರೆ ಬೇರೆ ಬೇರೆ ಸಿನಿಮಾ ಒಂದೆರಡು ಸಿನಿಮಾ ಮಾಡಿದ್ದೀನಿ. ಮತ್ತು
ಹೇಳಿ, ಹೇಳಿ.
ಹಾಗೆ ಇಲ್ಲಿ ಒಂದು ಸಲ ಆಡಿಷನ್ ಕೊಟ್ಟೋಗಿದ್ದೆ ಸರ್. ಮಂಜು ಸರ್ ಕಡೆಯಿಂದ ನನಗೆ ಈ ಸಿನಿಮಾ ಸಿಕ್ತು. ಇಲ್ಲಿಗೆ ಬಂದಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಸಣ್ಣ ಪಾತ್ರ ಮಾಡ್ತಿದ್ದೀನಿ ಸರ್ ಈ ಮೂವಿಯಲ್ಲಿ ಸರ್. ಇದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು ಮತ್ತು ಆ್ಯಕ್ಟರ್ ಆಗಿ ಎರಡು ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಅವರೇ ಬರೆದಿರೋದು, ಚೆನ್ನಾಗಿದೆ ನೋಡಿ. ಎಲ್ಲ ಇಲ್ಲೇ ಶೂಟ್ ಮಾಡಿರೋ ಗಂಗಾವತಿಯಲ್ಲಿ. ಸೊ ನೋಡಿ
ತಾವು ಆ ಸ್ಟೋರಿ ಏನಾದ್ರು
ಸರ್, ಹಂಗೆ ಹೇಳಕ್ಕಾಗಲ್ಲ ಅದನ್ನ ಅದನ್ನ ಹೆಂಗೆ ಹೇಳಕ್ಕಾಗುತ್ತೆ ಸರ್? ನೀವೇ ಥಿಯೇಟ್ರಿಗೆ ಬಂದು ನೋಡಿ, ಇಲ್ಲೇ ರಿಲೀಸ್ ಆಗುತ್ತೆ, ಅವಾಗ ನಿಮಗೆ ಗೊತ್ತಾಗುತ್ತೆ.
ಶೂಟಿಂಗ್ ಈಗ
ಸರ್, ನನ್ನ ಹೆಸರು ಆಕಾಂಕ್ಷ ಅಂತೇಳಿ. ನನಗೆ ಇದರಲ್ಲಿ ಅವಕಾಶ ಕೊಟ್ಟಿದ್ದು ಸದಾಶಿವ ಸರು ಮತ್ತು ರಾಮಾರ್ಜುನ ಸರು.
ನಮಸ್ತೆ ಸರ್, ನನ್ನ ಹೆಸರು ಬಿ ಎನ್ ಮಂಜುನಾಥ್ ಅಂತ. ನಾನು ಪ್ರಾಪರ್ ಬಂದು ಕೋಲಾರ, ಬಟ್ ಸ್ಟೇ ಆಗಿರೋದು ಬೆಂಗಳೂರಲ್ಲಿ. ನಾನು ಸುಮಾರು ಒಂದು ಹದಿಮೂರು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಈ ವರ್ಷದಲ್ಲೇ ಮೊನ್ನೆ ಒಂದು ಜಸ್ಟಿಸ್ ಮೂವಿ ರಿಲೀಸ್ ಆಗಿ ಹಿಟ್ಟಾಗಿ ಓಡ್ತಿದೆ. ಇನ್ನೊಂದು ಈಗ ಲುಡೋ ಅಂತ ಪ್ಯಾನ್ ಇಂಡಿಯಾ ಮೂವಿ ರಿಲೀಸ್ ಆಗೋ ಈ ಮಂತ್ ಅಥವಾ ನೆಕ್ಸ್ಟ್ ಮಂತಲ್ಲಿ ರಿಲೀಸ್ ಆಗುತ್ತೆ. ಇನ್ನೊಂದು ಎರಡು ಮೂವಿ ಶೂಟ್ ನಡೀತಿದೆ, ಆಲ್ರೆಡಿ ಅರ್ಧ ಅರ್ಧ ಮಾಡಿದ್ದೀವಿ. ಇದು ಬಂದು ಗಂಗಾವತಿ ಮೂವಿಗೆ ಬಂದು ನಮಗೆ ರಾಮಾಂಜನೇಯ ಸರ್ ಅಂತ ಡೈರೆಕ್ಟ್ರು, ಅವ್ರ ಹತ್ರ ನಾವು ಮೀಟ್ ಮಾಡಿ ಅವರು ಡಿಸ್ಕಷನ್ ಆದಾಗ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಸರ್, ಮಾಡಬೇಕಂತ ಹೇಳಿದ್ರು. ಇದರಲ್ಲಿ ಸಮಾಜ ಸೇವಕ ಪಾತ್ರ, ಅದು ನಮಗೂ ಮತ್ತು ಎಮ್ ಎಲ್ ಎಗೂ ಮತ್ತು ಈ ಸಮಾಜದಲ್ಲಿ ನಡೀತಿರುವಂಥ ಈಗಿನ ಕಾಲಘಟ್ಟದಲ್ಲಿ ಏನು ತೊಂದರೆಗಳಾಗ್ತಿದೆ ಮತ್ತು ಈಗ ಇರುವಂಥ ಸಿಚುವೇಶನ್ ಬಗ್ಗೆ, ಈಗ ನಡೀತಿರುವಂಥ ಇದ್ರ ಬಗ್ಗೆ ಇಟ್ಕೊಂಡು ಸ್ಟೋರಿ ಮಾಡ್ತಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬರ್ತಿದೆ. ಮೇಕಿಂಗ್ ಆಗಲಿ, ವಿಜುವಲ್ಸ್ ಆಗಲಿ, ಗಂಗಾವತಿ ಅಕ್ಕಪಕ್ಕ ಸುತ್ತಮುತ್ತಲಿನ ಗ್ರಾಮಗಳಲ್ಲೇ ಶೂಟ್ ಆಗ್ತಿರೋದ್ರಿಂದ ತುಂಬ ಅದ್ಭುತವಾಗಿ ಮೂಡಿ ಬರ್ತಿದೆ. ವಿಜುವಲ್ಸ್ ಆಗಲಿ, ಇಲ್ಲಿರುವಂಥ ಜನ, ಗಂಗಾವತಿಯ ಜನ ತುಂಬ ಪ್ರೀತಿ ತುಂಬಿ ನಮಗೆ ತುಂಬ ಅದ್ಭುತವಾಗಿ ಸಪೋರ್ಟ್ ಮಾಡ್ತಿದ್ದಾರೆ.
ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು, ತುಂಬ ಅದ್ಭುತವಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಗೆ ಅದೊಂದು ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಾವು ಅಲ್ಲಿಂದ ಬಂದು ಇಲ್ಲಿ ಮಾಡುವಾಗ ಅಥವಾ ಸ್ಥಳೀಯರಿಗೆ ಸ್ಥಳೀಯರೇ ಹೆಲ್ಪ್ ಮಾಡಲ್ಲ, ಅಂಥದ್ರಲ್ಲಿ ನಾವು ಬೆಂಗಳೂರಿಂದ ಬಂದಿದ್ವಿ, ಈ ಥರ ಮಾಡ್ತಿದ್ವಿ ಅಂದಾಗ ಎಲ್ಲರೂ ಒಟ್ಟುಗೂಡಿ ನಮಗೆ ಸಪೋರ್ಟ್ ಮಾಡಿ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಅದರಲ್ಲಿ ವಿರೂಪಾಕ್ಷ ಸರ್ ಅಂತೂ ತುಂಬ ನಮ್ಗೆ ಸಪೋರ್ಟಿವ್ ಆಗಿ ನಿಂತು ಬ್ಯಾಕ್ ಬೋನ್ ಆಗಿ ಅವರೇ ವರ್ಕ್ ಮಾಡಿ ಅಥವಾ ಅವರೇ ಆರ್ಟಿಸ್ಟ್ ಆಗಿರೋದ್ರಿಂದ ಅವರು ನಮ್ಗೆ ಹೆಲ್ಪ್ ಮಾಡಿಕೊಂಡು ಎಲ್ಲ ರೀತಿಯ ಸಪೋರ್ಟ್ ಆಗಿ ಮಾಡ್ತಿದ್ದಾರೆ.
ಫ್ರೆಂಡ್ ಅವ್ರ ಬಗ್ಗೆ ಏನು?
ನಮ್ಮ ಫ್ರೆಂಡು ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಅವರು ನಮ್ಮ ಸಹ ಇದಾಗಿ ಸಮಾಜ ಸೇವಕರಾಗಿ ನಾವಿಬ್ಬರು ಜೊತೆಗೇನೆ ವರ್ಕ್ ಮಾಡ್ತಿದ್ದೀವಿ. ತುಂಬ ಅದ್ಭುತವಾದ ಆ್ಯಕ್ಟ್ರು. ನಮಗೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಚೆನ್ನಾಗಿ ಮಾಡ್ತಿದ್ದಾರೆ. ಇನ್ನು ಮೇಕಿಂಗ್ ಎಲ್ಲ ಚೆನ್ನಾಗಿ ಬರ್ತಿದೆ.
ಸರ್ ಅವರು ನಿಮ್ಮ ಬಗ್ಗೆ ಅಷ್ಟೆಲ್ಲ ಅವ್ರು ತಾವೇನು ಹೇಳ್ತೀರಾ ಇದು?
ನಾವು ಇವರು ಇವತ್ತು ಪರಿಚಯ ಆಗಿದ್ವಿ. ಅವರು ಮೊದಲೇ ಎಲ್ಲ ಡ್ರಾಮಾ ಆರ್ಟಿಸ್ಟು, ಒಳ್ಳೆ ಸೀರಿಯಲ್ಸ್ ಮಾಡಿದ್ದಾರೆ. ಅವರು ಅವರು ಚೆನ್ನಾಗಿ ಅದ್ಭುತವಾಗಿ ಅಭಿನಯಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಚಿತ್ರೀಕರಣ ಒಳ್ಳೆ ರೀತಿಯಿಂದ ಮುಂದೆ ಹೋಗ್ತಾ ಇದೆ. ಎಲ್ಲರೂ ಗಂಗಾವತಿ ಜನ ಎಲ್ಲರೂ ನಮಗೆ ಆಶೀರ್ವಾದಿಸ್ಬೇಕು. ಈಗ ನಮ್ಮ ಗಂಗಾವತಿಯಲ್ಲಿ ನಮ್ಮ ಫ್ರೆಂಡು ವಿರೂಪಾಕ್ಷಪ್ಪ, ಆಮೇಲೆ ನಮ್ಮ ಮಾವರು ಮಾರುತಿ, ನಾವು ಮೂವರು ಸೇರಿಕೊಂಡು ಈ ತಂಡಕ್ಕೆ ಸಪೋರ್ಟ್ ಮಾಡಿ ಈ ಪಿಕ್ಚರ್ನ ಮುಂದೆ ತಗೊಂಡು ಹೋಗ್ತಾ ಇದ್ವಿ. ಅದೆಲ್ಲ ನಿಮ್ಮ ಆಶೀರ್ವಾದ ಇದ್ದರೆ ಈ ಪಿಕ್ಚರ್ ಸಕ್ಸಸ್ ಆಗುತ್ತೆ. ಎಲ್ಲ ಗಂಗಾವತಿ ಜನರು ಬಂದು ನಮ್ಮೆಲ್ಲರಿಗೂ ಆಶೀರ್ವದಿಸಿ ಈ ಪಿಕ್ಚರನ್ನು ನೋಡಿ ಮತ್ತೆ ಮುಂದೆ ನಾವು ಸಿನಿಮಾ ಮಾಡುವಂತೆ ನಿಮ್ಮ ಆಶೀರ್ವಾದ ಇರಲಿ ಅಂತ ನಿಮ್ಮೆಲ್ಲರ ಹತ್ರ ನಾನು ಕೇಳ್ಕೊತಾ ಇದ್ದೀನಿ.
ನಮಸ್ತೆ ಸರ್. ಸರ್, ಪ್ರಯತ್ನ ಪಡ್ತಾ ಇದ್ದೀವಿ, ಒಂದು ಒಳ್ಳೆ ಕಂಟೆಂಟ್ ಮಾಡ್ಕೊಟ್ಟಿದ್ದೀವಿ. ಗಂಗಾವತಿ ಆ, ಸುತ್ತಮುತ್ತ ಮಾಡೋದ್ರಿಂದ ಇಲ್ಲಿ ಪ್ರತಿಭೆಗಳನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿಯವ್ರನ್ನೇ ಹಾಕೊಂಡು ಮಾಡಬೇಕು ಅನ್ನೋ ಹುಮ್ಮಸ್ಸಿಂದ ಬಂದಿದ್ದೀವಿ, ಮಾಡ್ತಾ ಇದ್ದೀವಿ. ಅದೇ ಥರ ಇಲ್ಲಿ ಈ ಭಾಗದ ಕಲಾವಿದರನ್ನೇ ಹಾಕೊಂಡು ಮಾಡ್ತಾ ಇದ್ದೀವಿ. ಇಲ್ಲಿ ಜನನೂ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಗಂಗಾವತಿ ಜನ ಆಗ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ thanks ಹೇಳ್ತೀನಿ ಸರ್. ಆಯಿತು ಸರ್. ನಂದು ಇದಕ್ಕೆ ಮುಂಚೆ ಗಾಂಧಿ ಗ್ರಾಮ ಅಂದ್ಬಿಟ್ಟು ಸಿನಿಮಾ ನಾನೇ ಡೈರೆಕ್ಷನ್ ಮಾಡಿ ಹೀರೋ ಆಗಿ ಮತ್ತು ನಾನೇ ಪ್ರೊಡ್ಯೂಸ್ ಮಾಡ್ತಕ್ಕ ಮಾಡಿರ್ತಕ್ಕಂಥದ್ದು. ಸೊ ಇದು ಎರಡನೇ ಸಿನಿಮಾ ಗಾಂಧಿ ಗ್ರಾ ಸಾರಿ ಗಂಗಾವತಿ ಅನ್ನೋದು. ಅದಾದಮೇಲೆ ಮುಂದೆ ಬ್ಲ್ಯಾಕ್ ಗೋಲ್ಡ್ ಅನ್ನೋ ಒಂದು ಕತೆ ಇದೆ. ಸೊ ಅದನ್ನು ಕ- ಕತೆ, ಚಿತ್ರಕಥೆ ಎಲ್ಲ ಆಗಿ ಆ, ಇನ್ನೊಂದು ಕೆಲವು ತಿಂಗಳುಗಳಲ್ಲೇ ಸೆಟ್ಟರ್ಸು ಹಂತದಲ್ಲಿದೆ. ಸೊ ಅದನ್ನು ರೆಡಿ ಆಗ್ತಿದೆ. ನಾನು ಒಂದು ಲೀಡ್ ಮಾಡ್ತಾ ಇದ್ದೀನಿ ಇದರಲ್ಲಿ. ಇದರಲ್ಲಿ ಏನಂತಂದರೆ ಕಥೆನೇ ಹೀರೋ ಸರ್. ಇಂಥವ್ರು ಹೀರೋ ಹೀರೋಯಿನ್ ಆ ಥರ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟ್ರು ಹೀರೋಯಿಸಮಲ್ಲಿ ಹೋಗ್ತಾ ಇರುತ್ತೆ. ಅವ್ರದ್ದೇ ಆದಂಥ ಕ್ಯಾರೆಕ್ಟ್ರಮಲ್ಲಿ ಕ್ಯಾರೆಕ್ಟ್ರಲ್ಲಿ ಅವರೇ ಹೀರೋಗಳಾಗಿರ್ತಾರೆ ಸರ್. ನನಗೆ ವಿರೂಪಾಕ್ಷಪ್ಪ ಸರ್ ಬಂದು ಬಸವರಾಜ್ ಅನ್ನೋ ಒಂದು ಡೈರೆಕ್ಟ್ರಿಂದ ಪರಿಚಯ ಆಗಿತ್ತು. ಸೊ ಈ ಗಂಗಾವತಿ ಸಿನಿಮಾಗೆ ಅವರೇ ಡೈರೆಕ್ಷನ್ ಡೈರೆಕ್ಟರ್ ಡೈರೆಕ್ಟರ್ ಆಗಿರೋದು. ಕಥೆಯ ಚಿತ್ರಕಥೆಯ ಸಂಭಾಷಣೆ ನಾನು ಮಾಡ್ತಕ್ಕಂಥದ್ದು. ಸೊ ಇನ್ನು ಮಿಕ್ಕಿದ್ದೆಲ್ಲ ಏನೇನು ಸಪೋರ್ಟ್ ಬೇಕು ಅದೆಲ್ಲ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವಿರೂಪಾಕ್ಷ ಸ ವಿರೂಪಾಕ್ಷಪ್ಪ ಅವರನ್ನ ಅವರೇ ಬಂದು ಮೀಟ್ ಮಾಡಿಸಿದ್ದು ಬಸವರಾಜ್ ಅವರು. ಈ ಥರ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಮಾಡೋಣ ಎಲ್ಲರೂ ಸೇರ್ಕೊಂಡು ಅಂತ. ಒಂದು ಕಡಿಮೆ ಬಡ್ಜೆಟಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು ಮೊದಲು. ಇಲ್ಲ ಸಿನಿಮಾ ಮಾಡ್ತಾ ಇದೀವಿ, ಒಂದು ಒಳ್ಳೆಯ ಕ್ವಾಲಿಟಿ ಕೊಟ್ಟು ಚೆನ್ನಾಗಿ ಮಾಡೋಣ ಅಂತ ಬಂದು ಬೆಂಗಳೂರಿಗೆ ಬಂದು ಆಫೀಸಲ್ಲಿ ಬಂದು ಕೂತ್ಕೊಂಡು ಮಾತಾಡಿ ಎಲ್ಲ ಫೈನಲ್ ಮಾಡ್ಕೊಂಡು ಇವಾಗ ಒಂದು ಒಳ್ಳೆ ಹಂತದಲ್ಲೇ ಸಿನಿಮಾ ಮಾಡ್ತಾಯಿದ್ದೀವಿ ಸರ್. ವಿರೂಪಾಕ್ಷಪ್ಪ ಅವರು ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ, thanks ಹೇಳ್ತೀನಿ. ಕ್ಯಾಮ್ರಾಮೆನ್ ಬಂದು ಸದಾಶಿವ್ ಹಿರೇಮಠ ಅಂತ, ಜೊತೆಗೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ನಮ್ಮ ಸ್ಟುಡಿಯೋದಿಂದನೇ ಆಗ್ತಾ ಇರೋದು. ನಾನು ಎಡಿಟಿಂಗ್ ಕೂಡ ಮಾಡ್ತಾಯಿದ್ದೀನಿ, ಡಬ್ಬಿಂಗ್ ಆಗ್ಬೋದು ಅದೆಲ್ಲ ನಮ್ಮ ಸ್ಟುಡಿಯೋ ಕಡೆಯಿಂದನೇ ಆಗ್ತಾಯಿದೆ. ಈಗ ಸದಾಶಿವ ಹಿರೇಮಠ ಬಂದು ಹುಬ್ಬಳ್ಳಿ ಕಡೆಯವರು, ಉತ್ತರ ಕರ್ನಾಟಕದವರೇ, ಇರೋದು ಬೆಂಗಳೂರಲ್ಲಿ. ಸೊ ನಾನು ಅವರು ಕೂಡ ಒಂದು ಎಂಟತ್ತು ವರ್ಷದಿಂದ ಫ್ರೆಂಡ್ಸ್, ಹಾಗಾಗಿ ಜೊತೆಗೆ ಸೇರ್ಕೊಂಡು ಡಿಸ್ಕಸ್ ಮಾಡಿ ಇದೊಂದು ಸಿನಿಮಾ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ವಿ.
ಇಲ್ಲಿ ಆಗಿ ಆಗ್ಬೋದು ಅಂತ.
ಹಾಂ ಸರ್, ಖಂಡಿತವಾಗಿ ಅದನ್ನ ಇಷ್ಟರಲ್ಲೇ ಅಂತ ಹೇಳೋಕ್ಕಾಗಲ್ಲ ಸರ್, ಆಗ್ತಾ ಇರುತ್ತೆ. ಮಾಡ್ತಾ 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 ಖರ್ಚುಗಳು ಒಂದೊಂದು ಎಕ್ಸ್ಟ್ರಾ ಬರ್ತಾ ಇರ್ತವೆ. ಸೊ ಫೈನಲ್ ಏನು ಬಡ್ಜೆಟ್ ಆಗುತ್ತೆ ಅದೇನೇ ಬಡ್ಜೆಟಲ್ಲಿ ಆಗೋದು.
ಅಂದಾಜು
ಹತ್ತು ಕೋಟಿಯಲ್ಲಿ ಮಾಡ್ಬೇಕು.
ಸೊ ಅದನ್ನ ಹೇಳೋಕ್ಕಾಗಲ್ಲ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಒಂದು ಬಡ್ಜೆಟಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮ್ಯಾಕ್ಸಿಮಮ್ ಬಂದು ಒಂದು ಏಯ್ಟಿ ಪರ್ಸೆಂಟು ಕೊಪ್ಪಳ ಡಿಸ್ಟಿಕಲ್ಲೇ ತೆಗೀತಕ್ಕಂಥದ್ದು, ಬೆಂಗಳೂರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಶೂಟ್ ಇದೆ.
ಕಲಾವಿದ್ರು ಸರ್?
ಕಲಾವಿದರು ಸ್ಥಳೀಯ ಕಲಾವಿದರೆ, ಗಂಗಾವತಿಯ ಸುತ್ತಮುತ್ತ ಇರ್ತಕ್ಕಂಥ ಕಲಾವಿದರನ್ನೇ ಏಯ್ಟಿ ಪರ್ಸೆಂಟ್ ಕಲಾವಿದರು, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಬೇರೆ ಬೇರೆ ಕಡೆಯವರೆಲ್ಲ ಮಾಡ್ತಾಯಿದ್ದಾರೆ. Thank you.
ನಮಸ್ಕಾರ, ನಾನು ಈ ಚಿತ್ರದ ನಿರ್ದೇಶಕ ಬಸವರಾಜ್ ಎಮ್ ಡಿ ಅಂತ. ಗಂಗಾವತಿ ಅನ್ನೋ ಸಿನಿಮಾನ ಅಪಾರ ನನ್ನ ಗೆಳೆಯರು ಮತ್ತು ನನ್ನ ಸಂಘಟಕರೆಲ್ಲ ಸೇರಿ ಈ ಸಿನಿಮಾನ ಅದ್ಭುತವಾಗಿ ತೆಗಿತಾ ಇದ್ದೀವಿ. ತುಂಬ ಜನ ನಮಗೆ ಸಪೋರ್ಟ್ ಮಾಡಬೇಕು, ಯಾಕಂದರೆ ಇದು ನಮ್ಮ ಗಂಗಾವತಿ ಅನ್ನೋ ಸಿನಿಮಾ ನಮ್ಮ ಟೈಟ್ಲ್ ಇಟ್ಕೊಂಡು ಮಾಡ್ತಾಯಿದ್ದೀವಿ, ನಮ್ಮೂರ ಹೆಸರನ್ನ ಇಟ್ಕೊಂಡು ಚಲನಚಿತ್ರನ ಮಾಡ್ತಾಯಿದ್ದೀವಿ. ಕರ್ನಾಟಕದಲ್ಲಿ ಸುಮಾರು ಜನ ಮಾಡಿದ್ದಾರೆ, ಬಟ್ ಇದು ವಿಶೇಷವಾದ ಒಂದು ಸಿನಿಮಾ. ಅದಕ್ಕೋಸ್ಕರ ನಮ್ಮ ಟೆಕ್ನಿಷಿಯನ್ ಎಲ್ಲ ನಮ್ಮ ಉತ್ತರ ಕರ್ನಾಟಕದವ್ರು ಹೋಗಿ ಬೆಂಗಳೂರಲ್ಲಿ ಬೆಳೀತಾ ಇದ್ದಾರೆ. ಇದೊಂದು ವಿಷಯ ಬಂದ್ಬಿಟ್ಟು ಬೆಂಗಳೂರು ಜನ ಈ ಕಡೆ ಬಂದು ನಮ್ಮ ಭಾಗನ ನೋಡ್ಬೇಕಂದ್ರೆ ಇಂಥ ಕಲಾವಿದರಿಗೆಲ್ಲ ಬೆಳೆಸ್ಬೇಕು. ನಮ್ಮ ಜೊತೆಗೆ ಸುಮಾರು ಕಲಾವಿದರುಗಳೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದ ಬಂದು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಕಂಟೆಂಟ್ಗಳು ಚೆನ್ನಾಗಿದ್ದರೆ ಬರ್ತಾರೆ, ಸುಮ್ಮ ಸುಮ್ಮನೆ ಯಾರೂ ಬರೋಲ್ಲ. ಹಾಗಾಗಿ ಟೆಕ್ನಿಷಿಯನ್ ಒಂದು ಒಬ್ರಿಗೊಬ್ರು ಸಪೋರ್ಟ್ ಮಾಡೋರು ಅಂತ ಇರ್ತಾರೆ. ಆ ಥರ ಒಂದು ವಿಷಯದಿಂದ ಬಂದಿರೋದೆಲ್ಲ. ಇಲ್ಲಿ ಯಾರಿಗೂ ಯಾರು ಪ್ರೊಡ್ಯೂಸರ್ಗಳು ಇಲ್ಲ. ಇನ್ನೊಂದೇನಪ್ಪ ಅಂತಂದರೆ ಬೆಂಗಳೂರವರು ಪ್ರೊಡ್ಯೂಸರ್, ಮೇನ್ ಪ್ರೊಡ್ಯೂಸರ್ ಬಂದುಬಿಟ್ಟು ಬೆಂಗಳೂರವರು. ಇಲ್ಲಿಯವ್ರು ಏನಪ್ಪ ಅಂತಂದರೆ ಸಣ್ಣ ಪುಟ್ಟ ಇನ್ವೆಸ್ಟ್ ಮಾಡ್ಕೊಂಡು ಬಂದಿರೋರು. ಇದನ್ನೊಂದು ಎಲ್ರಿಗೂ ನೆನಪಿರಲಿ. ಬಟ್ ಏನಪ್ಪ ಅಂತಂದರೆ ನಮ್ಮೂರ ಹೆಸರನ್ನ ಬೆಳೆಸೋದೊಂದು ಟೀಮ್ ವರ್ಕ್. ಯಾರು ಇಲ್ಲಿ ಪ್ರೊಡ್ಯೂಸರ್ ಅನ್ನೋರಿಲ್ಲ. ಬೆಂಗಳೂರಿಂದ ಒಬ್ಬ ಮೇನ್ ಪ್ರೊಡ್ಯೂಸರ್ ಅಂತ ಇದ್ದಾರೆ. ಕೆ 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 ಆರ್ ಸಂಸ್ಥೆ ಇದೆ, ಬಟ್ ಆರ್ ಸಂಸ್ಥೆ ಅಂತ. ನೀಲಕಂಠೇಶ್ವರ ಸಿನಿ ಪ್ರೊಡಕ್ಷನ್ ಅಂತ ನಮ್ಮದೇ ಓನ್ ಬ್ಯಾನರು, ಅದಕ್ಕೆ ನಾನೇ ಪ್ರೊಡ್ಯೂಸರು. ಮತ್ತು ಇನ್ನೊಬ್ಬರು ಆರ್ ಸ್ಟುಡಿಯೋ ಅಂದ್ಬಿಟ್ಟು ಅವರು ಬ್ರದರು ನಮ್ಮ ರಾಮಾರ್ಜುನ ಅಂದ್ಬಿಟ್ಟು ಬೆಂಗಳೂರವರು, ಅವ್ರದ್ದು ಓನ್ ಆಗಿ ಸ್ಟುಡಿಯೋ ಎಲ್ಲ ಇದ್ದಾವೆ. ನಾವೆಲ್ಲ ಒಂದು ಸಂಘಟಿತವಾಗಿ ಮತ್ತು ಒಂದು ಅದೊಂದು ಇದು ಅಂತಾರಲ್ಲ, ಫ್ರೆಂಡ್ಶಿಪ್ಪಲ್ಲಿ ಮಾಡ್ತಾ ಇರುವಂಥ ಒಂದು ಸಿನಿಮಾ. ಇಲ್ಲಿ ಕತೆನೇ ಹೀರೋ, ಯಾರು ಹೀರೋಗಳು ಅಲ್ಲ, ಯಾರು ಹೀರೋಯಿನ್ಸ್ಗಳು ಅಲ್ಲ. ಈ ಕತೆನ ನಮ್ಮ ಕರ್ನಾಟಕ ಜನ ಒಂದು ಒಳ್ಳೆಯ ರೀತಿಯಿಂದ ತಗೊಳ್ಳಿ. ಇದು ಏನೋ ಕಷ್ಟಪಟ್ಟು ಮಾಡ್ತಾ ಇದೀವಿ ಅಂದಮೇಲೆ ನಮ್ಮಂಥ ನಿರ್ದೇಶಕರಿಗೆ, ನಮ್ಮ ಉತ್ತರ ಕರ್ನಾಟಕದ ನಿರ್ದೇಶಕರುಗಳಿಗೆ ಇದೊಂದು ಈ ಚಿತ್ರನ ನೀವೇನಾದರೂ ಒಂದು ಸಕ್ಸಸ್ ಮಾಡಿಕೊಟ್ರೆ ನಮ್ಮ ಭಾಗದವರು ಒಂದು ಬೆಳೆಯೋಕ್ಕಂತ ಒಂದು ಸಾಧ್ಯ ಆಗುತ್ತೆ. ಸುಮಾರು ಜನ ಇದ್ದಾರೆ ಬರೀ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ಮತ್ತು ದೊಡ್ಡ ದೊಡ್ಡ ಹೀರೋಗಳ ಮಕ್ಕಳೇ ಹೀರೋಗಳಾಗ್ತಾರೆ. ಈ ಥರ ಎಲ್ಲ ಒಂದು ವಿಷಯಗಳಿರ್ತವೆ, ನಿಮಗೂ ಗೊತ್ತಿರುತ್ತೆ, ಎಲ್ಲ ಸಿನಿಮಾಗಳು ನೋಡ್ತಾ ಇರ್ತೀರ. ಬಡ ಮತ್ತು ಕಲಾವಿದರುಗಳನ್ನ ಸ್ವಲ್ಪ ಬೆಳೆಸ್ಬೇಕು ಅನ್ನೋದೊಂದು ನಮ್ಮ ಕಡೆಯಿಂದ ಒಂದು ಇದು. ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ಇರುವಂಥ ಕಲಾವಿದರಂತ ಒಂಥರ ಮಾಡ್ತಾ ಇರೋದು. ಇದರಲ್ಲೆಲ್ಲ ನಮ್ಮ ನಮ್ಮೂರವರೇ, ನಮ್ಮ ರಾಮಕೃಷ್ಣ ಸರ್ ನಮಗೂ ತುಂಬ ಸಪೋರ್ಟ್ ಮಾಡ್ತಾರೆ. ಅವರು ಒಂದು ನೃತ್ಯ ನಿರ್ದೇಶಕರಾಗಿ ಲಾಂಚ್ ಆಗ್ತಾಯಿದ್ದಾರೆ ಈ ಮೂವಿಯಿಂದ. ಮತ್ತು ವಿರೂಪಾಕ್ಷಪ್ಪ ಸಿರವಾರ ಅಂದ್ಬಿಟ್ಟು ಅವರು ನಾಟಕ ಕಲಾವಿದರು. ಸುಮಾರು ಒಂದು ಎಷ್ಟು ನಾಟಕ ಮಾಡಿದಾರೆ ಅಂದ್ರೆ ಅವ್ರಿಗೆ ನೆನಪಿಲ್ಲ. ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದರು. ಕೆಲವೊಂದು ವಿಷಯಕ್ಕೆ ಏನೋ ಈ ಥರ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಅವರು ಸಪೋರ್ಟ್ ಮಾಡಿದರು. ಈಗ ನಮ್ಮ ನಾ ರಾಮಾರ್ಜುನ ಅಂದ್ಬಿಟ್ಟು ಅವ್ರದ್ದೊಂದು ಆರು ಸಂಸ್ಥೆ, ಅವರು ನಮಗೆ ಸಪೋರ್ಟ್ ಮಾಡಿ ಟೈಅಪ್ ಆಗಿಬಿಟ್ಟು ಈ ಸಂಸ್ಥೆನ ಬೆಳೆಸ್ಕೊಂಡು ಹೋಗೋಣ, ನೀಲಕಂಠೇಶ್ವರ ಸಿನಿ ಸಂಸ್ಥೆನ ಬೆಳೆಸ್ಕೊಂಡು ಹೋಗೋಣ, ನಿಮ್ಮೂ ಒಳ್ಳೆ ಕಂಟೆಂಟ್ಗಳಿದಾವೆ, ನಾನು ಒಳ್ಳೆ ಕಂಟೆಂಟ್ಗಳಿದಾವೆ, ಕಂಟಿನ್ಯೂ ಆಗಿ ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡ್ಕೊತ ಹೋಗೋಣ ಅಂದ್ಬಿಟ್ಟು ಅವರು ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಸಹಕಾರ, ಸಲಹೆ ಮತ್ತು ಎಲ್ಲ ಬೇಕು ನಮಗೆ. ನಿಮ್ಮ ಪ್ರೋತ್ಸಾಹ ಇದ್ದರೆ ಇಂಥ ಕಲಾವಿದರನ್ನ ನಾವು ಬೆಳೆಸ್ಬೋದು, ಉತ್ತರ ಕರ್ನಾಟಕ ಬೆಳೆಸ್ಬೋದು. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಧನ್ಯವಾದ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.